ಮೊದಲನೇದಾಗಿ ಗೊಡಚಿ ವೀರಭದ್ರೇಶ್ವರನನ್ನ ಮನದಲ್ಲಿ ನೆನೆದು ಇವತ್ತು ನಮ್ಮ ರಾಮದುರ್ಗ ಪಟ್ಟಣದಲ್ಲಿ ಶ್ರೀ ಬಸವೇಶ್ವರ ಸಮುದಾಯ ಭವನದ ಒಂದು ಅಡಿಗಲ್ ಸಮಾರಂಭ. ಈ ಸಮಾರಂಭದಲ್ಲಿ ಉಪಸ್ಥಿತಿರುವಂಥ ಶಿವಶರಣ ಹರಳಯ್ಯ ಸಮಾಜದ ಎಲ್ಲ ಮುಖಂಡರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ವೇದಿಕೆ ಮೇಲೆ ನನ್ನ ಜೊತೆ ವೇದಿಕೆ ಹಂಚಿಕೊಂಡಂಥ ಚಿದಾನಂದ್ ದೊಡ್ಡಮನಿಯವರೇ, ಪುರಸಭೆ ಸದಸ್ಯರಾದಂಥ ಸಹೋದರಿ ಸಂಗೀತಾ ರಾಯಬಾಗ್ ಅವರೇ, ರಾಜು ದೊಡ್ಡಮನಿ ಅವರೇ, ಬರ್ಮಪ್ಪ ಕಾನ್ಪೇಟ್ ಅವರೇ, ಅವರಿವರನ್ನದೇ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ನನ್ನ ಬಾಂಧವರೇ, ಇವತ್ತು ನನಗೆ ಬಹಳ ಸಂತೋಷ ಅನ್ನಿಸ್ತತಿ. ನಾವು ಒಬ್ಬ ವಿಧಾನ ಸಭೆ ಸದಸ್ಯರಿರ್ಬೋದು ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಿರ್ಬೋದು, ಜನರು ಸಾಕಷ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮನ್ನ ಆರಿಸಿ ಕಳಿಸ್ತಾರೆ. ನಾವು ನಿಷ್ಠೆಯಿಂದ ನಮ್ಮ ಕೆಲಸಗಳನ್ನ ಮಾಡಬೇಕು, ಪ್ರಾಮಾಣಿಕತೆಯಿಂದ ಕೆಲಸಗಳನ್ನ ಮಾಡಬೇಕು. ನನಗೆ ಹೆಮ್ಮೆ ಅನಿಸ್ತತಿ, ಕಳೆದ 3 ವರ್ಷದಲ್ಲಿ ಸಾಕಷ್ಟು ಸಮಾಜ ಪರದ ಸಾರ್ವಜನಿಕ ವಲಯದಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿದ್ದೀನಿ. ಇವತ್ತಿನ ದಿವಸ ನಿಮ್ಮೆಲ್ಲರ ಜೊತೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸುಮಾರು 49 ಲಕ್ಷ ಅನುದಾನವನ್ನು ನಾವು ರಾಮದುರ್ಗ ತಾಲೂಕಿಗೆ ಇವತ್ತಿನವರೆಗೆ ನಾವು ನೀಡಿದ್ದೇವೆ. ಇನ್ನೂ 10 ಹಲವಾರು ಅನುದಾನದ ಬೇಡಿಕೆ ಈಗಾಗಲೇ ನಮ್ಮ ಹತ್ರ ವಿವಿಧ ಪಂಚಾಯಿತಿಗಳಿಂದ ಬಂದಿದೆ. ನಾವು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ವಿವಿಧ ಇಲಾಖೆಗಳಿಂದ ಸೂಕ್ತ ಅನುದಾನವನ್ನು ಮಂಜೂರು ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವೇನು ಸುಮಾರು 11 ಜನ ಚುನಾಯಿತ ಸದಸ್ಯರಿಂದ ನಾವು ಮೇಲ್ಮನೆಗೆ ಹೋಗಿದ್ದೀವಿ. ಅಂದರೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸದಸ್ಯರಿಂದ ಆಯ್ಕೆಗೊಂಡು ಸುಮಾರು 11 ಜನ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ MLCಗಳಿದ್ದೀವಿ. ನಾವು ಈಗಾಗಲೇ 2 ಸುತ್ತಿನ ಒಂದು ಸಮಾಲೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಇನ್ನೂ 10 ಹಲವಾರು ಯೋಜನೆಗಳಿಗೆ ನಮಗೆ ಸೂಕ್ತ ಅನುದಾನ ನೀಡಬೇಕಂತ ನಾವು ಈಗಾಗಲೇ ಕೇಳ್ಕೊಂಡಿದ್ದೇವೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ
ಸ್ವಲ್ಪ ವೈಡಾಗ್ರೆ, ವೈಡಾಗ್ರೆ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ.
ಅಣ್ಣ, ಏನು ಬರ್ರಿ ಅಣ್ಣ, ಸ್ವಲ್ಪ ಏನು ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಐದು ಮಂದಿ ತೋರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ತೆರನಾಗಿ ಈ ಕಾರ್ಯಕ್ರಮದ
ಏ ಅಣ್ಣಗಳ.
ಚಿದಾನಂದ ದೊಡಮನಿ ಅವರಿಗೆ ಆ ಕಾರ್ಯಕ್ರಮದ ಅಡಿಗಲ್ಲು ಸಮಾರಂಭ.